Jai Shriram, welcome back to our Vidhwani YouTube channel. ಇವತ್ತೇನಪ್ಪ ಅಂತಂದರೆ ಮುಕ್ಕೋಟಿ ಸೋಮವಾರ ಬತ್ತಿ ಅಂತ ಇದನ್ನು ರುದ್ರದೇವರಿಗೆ ಸಮರ್ಪಣೆ ಮಾಡೋದು, ರುದ್ರದೇವರಿಗೆ ಅಂತ ಹಚ್ಚೋ ಒಂದು ಬತ್ತಿ. ಅದ್ರ ಬಗ್ಗೆ ಏನು ಅಂತ ತಿಳ್ಕೊಳ್ಳೋಣ ಇವತ್ತು. ಅದನ್ನು ಯಾವ ಥರ ಮಾಡೋದು, ಯಾವ ಥರ ಸಮರ್ಪಣೆ ಮಾಡೋದು ಅಂತ. ಆ್ಯಂಡ್ ನನಗೆ ಇದೇ ಥರ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಬನ್ನಿ ಯಾವ ಥರ ಮಾಡೋದು ಅಂತ ಕೇಳೋಣ.
ಇದೇನ ಈ ಬತ್ತಿ ಹೆಸರು ಅಂದ್ರೆ ಮುಕ್ಕೋಟಿ ಸೋಮವಾರ ಬತ್ತಿ ಅಂತ ಈ ಬತ್ತಿ ಹೆಸರು.
ಮುಕ್ಕೋಟಿ
ಸೋಮವಾರ ಬತ್ತಿ ಅಂದ್ರೆ ಶ್ರಾವಣ ಮಾಸದಾಗ ಸೋಮವಾರ ವಿಶೇಷ ರುದ್ರದೇವ್ರದ್ದು, ಕಾರ್ತಿಕ್ ಮಾಸದಾಗೂ ವಿಶೇಷ.
ಹ್ಞೂ ಹ್ಞೂ ಹಾಂ ಹ್ಞೂ
2 ತಿಂಗಳದಾಗೂ ನೀವು ಈ ಬತ್ತಿ ಹಚ್ಬೋದು.
ಹಾಂ ಹಾಂ ಹಾಂ
ಮುಕ್ಕೋಟಿ ಅಂದ್ರೆ 3 ಕೋಟಿ.
ಅದೇ ಅದೇ ಮುಕ್ಕೋಟಿ ದೇವತೆಗಳು ಅಂತಾರಲ್ಲ.
ಎಷ್ಟು ನಾವು ಆ ಥರ 3 ಕೋಟಿ ದೇವತೆಗಳಿಗೆ ಎಷ್ಟು ನಮಗೆ ಫಲ ಇದು ಸಿಗ್ತದೆ ಪುಣ್ಯ.
ಹ್ಞೂ
ಅದಕ್ಕೆ ಇದೊಂದು ಬತ್ತಿ ಹಚ್ಚೋದ್ರಿಂದ ಸಿಗ್ತದೆ. ಅದು ಹೆಂಗೆ ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಹಾಂ
ಫಸ್ಟಿಗೆ ಈ ಥರ ಎಳೆ ತಗೊಳ್ಳೋದೆ, ಹತ್ತಿ ಕಾಳು ಕಳೋದು ಮಾಡೋದಂತೆ ನಾನು ಪ್ರತಿಯೊಂದು ನಾವು ವಿಡಿಯೋದಾಗೂ ಹೇಳಿ ನಿಮ್ಗೆ, ಅದು ವಿಶೇಷ ಫಲ ಕೊಡ್ತದೆ.
ಹ್ಞೂ ಹ್ಞೂ
ಈಗ ಎಳೆ ತೆಗಿಲಿಕ್ಕೆ ಬರಲಾರ್ದರು ಈ ಥರ ಈಗ
ಹ್ಞೂ
ಹಿಂಗೆ ಎಳೆ ತೆಗಿಬೇಕು, ಹಿಂಗೆ ಹಿಂಗೆ ಎಳೆ ತಕ್ಕೊಂಡು ಈ ಎಳೆ ಏನದಲ್ಲ ರಟ್ಟಿಗೆ ಹಿಂಗೆ ಹಿಡಿದು 11 ಸಲ ಸುತ್ತಬೇಕು ಇದನ್ನು.
ಹ್ಞೂ ಇವಾಗ ಚಿಕ್ಕ ಬುಕ್ ಅದ ಅದು, ದೊಡ್ಡ.
ಹಾಂ, ಚಿಕ್ಕದು ಬರ್ತದೆ ಅಂದರೆ ನಿಮ್ಗೆ ಒಟ್ಟು ಅದ್ರಾಗ 11 ಬತ್ತಿ ಆಗ್ಬೇಕು.
ಹ್ಞೂ
ಏನು ಇದನ್ನು ಸುತ್ಕೊಂಡಿರ್ತೀವಲ್ಲ 11 ಅಂದರೆ ಒಂದು ಬತ್ತಿ ಬಂದ್ರೆ 22 ಬಂದ್ಬಿಡ್ತಲ್ಲ ಲೆಕ್ಕ.
ಹ್ಞೂ ಹಾಂ
ಇದು ಹೆಂಗದ ಅಂದರೆ ಈಗ ಇದು 11 ಸಲ ನಾವು ಇದನ್ನು ಸುತ್ಕೋಬೇಕು. ಇಲ್ಲಿ 1 2 3 4 5 6 7 8 9 10
11.
11. ಇಲ್ಲಿ ಕಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಇದನ್ನು ಕಟ್ ಮಾಡಿ ಇದನ್ನು ತಕ್ಕೋಬೇಕು ಹಿಂಗೆ ಕಡೆಗೆ.
ಹ್ಞೂ
ರಟ್ಟಿಗೆ ಏನು ಸುತ್ತಿರ್ತೀವಲ್ಲ ಇದು ಕಡೆಗೆ ಹಿಂಗೆ ತಕ್ಕೊಂಬಿಡೋದು, ಹಿಂಗೆ ಬರ್ತದೆ.
ಹಾಂ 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 ಹ್ಞೂ
ಹಿಂಗೆ ಒಂದು ಕಡೆ ಕಟ್ ಮಾಡ್ಕೋಬೇಕು ಹಿಂಗೆ ಹಿಂಗೆ.
ಹ್ಞೂ ಹ್ಞೂ
ಇಷ್ಟು ಉದ್ದ ಆಯ್ತಿದು. ಇದ್ರಾಗ ನಾವು 11 ಬತ್ತಿ ಮಾಡ್ಕೋಬೇಕು.
ಅದ್ರೊಳಗೆ 11 ಬತ್ತಿ ಮಾಡ್ಕೋಬೇಕಾ?
ಹಾಂ, ಇದ್ರಾಗ 11 ಮಾಡ್ಕೋಬೇಕು. 1 2 3 4 5 6 8 9
ಹ್ಞೂ.
10 11.
11 ಸಲ ಬುಕ್ಕಿ ರಟ್ಟಿ ಸುತ್ತಕೊಂಡು 11.
ಇವ ಆ ರಟ್ಟಿಗೆ ಸುತ್ತಿರ್ತೀವಿ 11 ಸಲ.
ಹ್ಞೂ
ಅದನ್ನು ತೆಗೆದು ಒಂದು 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 ಭಾಗ ಕಟ್ ಮಾಡ್ಬೇಕು ಒಂದು ಕಡೆ.
ಹ್ಞೂ.
ಅದು ಇಷ್ಟುದ್ದು ಬತ್ತಿ ಬರ್ತದೆ, ಆಗ ತೋರಿಸಿದ್ನಲ್ಲ ಅದ್ರೊಳಗೆ ನೀವು 11 ಬತ್ತಿ ಮಾಡ್ಕೋಬೇಕು.
ಹಾಂ ಹಾಂ. ಹ್ಞೂ.
ಅಂದರೆ ದೊಡ್ಡಕ್ಕೆ ಸುತ್ತಿದ್ರೂ 2 ಬತ್ತಿ ಆಗ್ತಾವೆ.
ಅದೇ ಅದೇ.
ನಾನು ಹಿಂಗೆ ಹೇಳೋ ಸಲಾಗಿ ಇಷ್ಟು ಹೇಳ್ಕೊಟ್ಟಿನಿ.
ಹ್ಞೂ
ಇದೇನು ಹಿಂಗಿರ್ತದೆ ಅಲ್ಲಿ ಕಟ್ ಮಾಡಿರ್ತೀವಲ್ಲ, ಇವು ಬತ್ತಿ ಮಾಡ್ಕೋಬೇಕು.
ಹ್ಞೂ
ಇದನ್ನ ಇವೆರಡು ಕೂಡಿಸಿ ಹಿಂಗೆ ತಿರ್ಕೊಂಡ್ರೆ ಇವೇನಾಗ್ತದಂದ್ರೆ 22 ಬತ್ತಿ ಆತಿದು.
ಹ್ಞೂ ಹ್ಞೂ.
ಇದೊಂದು ಬತ್ತಿ ಎಷ್ಟಾಯ್ತು?
22 ಆಯಿತು ಅದು ಒಂದ್ರಾಗೆ.
22. ಹಾಂ, ಯಾಕಂದ್ರೆ 11 ಎಳೆ ಇರ್ತಾವಲ್ಲ ಇವು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಡಬಲ್ ಮಾಡ್ಕೊಂಬಿಡ್ತೀನಿ ಇದನ್ನು.
ಹಾಂ.
ಇದ್ರ ಲೆಕ್ಕ ಎಷ್ಟು ಬರ್ತವೆ? 22 ಬರ್ತವೆ. ಇಲ್ಲಿ ಹತ್ತಿ ಹಚ್ಚಿ ಹಿಂಗೆ ತಿರ್ಕೋಬೇಕು ದಂಡಿ, ಇಲ್ಲಿಕಂದ್ರೆ ಅವು ಕುಸುರು ಬಿಟ್ಬಿಡ್ತಾವೆ.
11 11 2 ಮಾಡಿಕೊಂಡ್ರೆ 22.
ಹಾಂ,
ಹ್ಞೂ
ಇದು 22 ಅಂದ್ರೆ 22 22 44 ಆಗ್ತದೆ.
ಹ್ಞೂ. ಹಿಂಗೆ ಅದಿಷ್ಟು 11 ಬತ್ತಿನೂ ಮಾಡ್ಕೋಬೇಕಾ?
ಈ ಥರ 11 ಬತ್ತಿ ಮಾಡಿಕೊಂಡು ನೀವು ಕಾರ್ತಿಕ್ ಸೋಮವಾರ ಹಚ್ಚಿರಿ. ಆಮೇಲೆ ನಾಳೆ ಶ್ರಾವಣ ಸೋಮವಾರ ವಿಶೇಷ, ಕಾರ್ತಿಕ್ ಸೋಮವಾರ.
ಹ್ಞೂ
ಆಮೇಲೆ ಇನ್ನೊಂದು ಯಾವುದಪ್ಪ ಅದು ಶಿವರಾತ್ರಿ, ರುದ್ರದೇವ್ರದ್ದು ಶಿವಂದು ಯಾವಾಗ ವಿಶೇಷ ಇರ್ತದಲ್ಲ
ಹ್ಞೂ. ಅವೆಲ್ಲ ಮಾಡಿ ಹಚ್ಬೋದು.
ಆ ದಿನ ಎಲ್ಲನೂ ನೀವು ಈ ಥರ ಬತ್ತಿ ಮಾಡ್ಕೊಂಡು ಹಚ್ಚಿದ್ರೆ ಮುಕ್ಕೋಟಿ ಪುಣ್ಯ ನಿಮಗೆ ಫಲಿಸ್ತದೆ.
ಮುಕ್ಕೋಟಿ ದೇವರಿಗೆ ಪುಣ್ಯ.
ದೀಪ ಹಚ್ಚಿದ್ದು ನಿಮಗೆ ಪುಣ್ಯ ಬರ್ತದೆ, ದೇವರೆಲ್ಲ ನಿಮಗೆ ಒಳ್ಳೇದು ಮಾಡ್ತಾನೆ.
ಹ್ಞೂ
ಇದನ್ನು ಮಾಡೋದ್ರಿಂದ ಒಂದು ಹೇಳಿದ್ನಲ್ಲ ಮೊನ್ನೇನು ವಿಡಿಯೋದಾಗ ಹೇಳಿ, ಒಂದು ಬತ್ತಿ ಹಚ್ಚಿದ್ರಿಂದ ಎಷ್ಟು ಫಲ ಅದ ಅಂಥೇಳಿ.
ಹ್ಞೂ.
ದೇವ್ರಿಗೆ ಮುಟ್ಟೋದು ಒಂದು ಬತ್ತಿ, ಒಂದು ಹೂವು, ಒಂದು ತುಳಸಿ ಅಷ್ಟೇ.
ಹಾಂ.
ಹಾಂ, ಮತ್ತೊಂದು ಯಾವುದು ಅವ್ನು ಉಳ್ಕೆದೆಲ್ಲ ನಾವು ನೈವೇದ್ಯ ಮಾಡಿ ನಾವೇ ತಿಂತೀವಿ ಎಲ್ಲರೂ. ಅದಕ್ಕೆ ಅವನಿಗೆ ಮುಟ್ಟೋದು ಒಂದು ಹೂವು, ತುಳಸಿ, ಬತ್ತಿ ಮಾಡಿರಿ. ಯಾರಿಗೆ ಆಗ್ತದೆ, ಸರಳದ, ಅದೇನಂತ ಏನು ಟಫ್ ಇಲ್ಲ, ಮಾಡ್ಬೋದು.
ಹ್ಞೂ.
ಮಾಡ್ಕೋತ ಅವ್ರು ಒಳ್ಳೇದಾಗ್ತದೆ ಎಲ್ಲರಿಗೂ.
ಇದು 11 ಇಷ್ಟು ಸಪ್ರೇಟ್ ಮಾಡಿಕೊಂಡು ಅದನ್ನು ಒಂದೊಂದು ಈ ಥರ ಮಡಚಿ.
ಇವು ಕೂಡಿಸ್ಬೇಕು ಇವನ್ನ. ಅದೇ ಹೇಳಿ ಈ ಕಡೆ ದಂಡಿ, ಈ ಕಡೆ ದಂಡಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಇಷ್ಟು ಸೇರಿಸಿ ಇಲ್ಲಿ ಹೂಬತ್ತಿಗತೆ ಇಲ್ಲಿ ಮಾಡ್ಕೋಬೇಕು ಇಲ್ಲಿ
ಅದೇ ಅದೇ. ಹಾಂ. ಹ್ಞೂ.
ಈ ಥರ.
ಇವಾಗ ಆಯಿತು.
ಇದು ಆಯ್ತು. ಈಗ ಇದನ್ನು 6 ಸೇರಿಸ್ಬೇಕು. ಇವನ್ನ 6 ತೊಗೋಬೇಕು ಮೊದ್ಲೇಕ.
ಬರೀ 6. ಹ್ಞೂ. 3 4 5 6.
6, ಈ 6 ಸೇರಿಸಿ ಇಲ್ಲಿ ತಿರ್ಕೋಬೇಕು ಅಂತ ಅಂದ್ರೆ ನಿಮ್ಗೆ ನಾ ತಿರುಗ್ತೀನಿ, ನಿಮಗೆ ತಿರುಗ್ಲಿಕ್ಕೆ ಆಗ್ಲಿಕ್ಕಂದ್ರೆ ಅದೇ ಹೇಳಿದ್ನಲ್ಲ ಮೊನ್ನೆ ರೇಷ್ಮೆ ದಾರ ತೊಗೊಂಡು ಹೊಸ್ದಾಗಿ ಬರೋರಿಗೆ ಬರಂಗಿಲ್ಲ, ಅದ್ರ ಸಲುವಾಗಿ ನಿಮ್ಮೆಲ್ಲರ ಸಲುವಾಗಿ ನಾನು ಹೇಳ್ಕೊಡ್ಲಿಕತ್ತೀನಿ.
ಹ್ಞೂ ಹ್ಞೂ
ಈ ಥರ ದಾರ ಇರ್ತದಲ್ಲ, ಇಲ್ಲಿ ಫುಲ್ ಫಿಟ್ ಹಿಡೀರಿ, ಬಿಚ್ಚಂಗ್ಲದ ಅಂದ್ರೆ ರೇಷ್ಮೆ ದಾರದಿಂದ ಸುತ್ತಿದ್ರೆ ರೇಷ್ಮೆ ದಾರ ಬರ್ತದಂತ.
ಹ್ಞೂ. ರೇಷ್ಮೆ ದಾರ. ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಇಷ್ಟು ಬಂತಿದು ಆರದದ್ದು.
ಹ್ಞೂ
ಇವು ಮಧ್ಯೆ ಮಧ್ಯೆ ಮತ್ತೆ ಇದನ್ನು 5 ಸ್ವಲ್ಪ ಕೆಳಗೆ ಬಿಟ್ಟು 5 ತೊಗೋಬೇಕು.
ಹಾಂ, ಅದೇ ಅದೇ ಅದೇ.
ಇದು ಸ್ವಲ್ಪ ಮ್ಯಾಲೆ ಬರ್ಬೇಕು, ಇದು ಹೂವಿಂದು ಈ ಹೂವು.
ಹ್ಞೂ
ಇದು ಎರಡನೇ ಹೂ, ಇದು ಎರಡನೇದು ಹೂ, ಇದು ಎರಡನೇ ಇದು ಮೊಗ್ಗು ಬರ್ತದೆ. ಇದು ಈ ಮ್ಯಾಲಿದ್ದು ಆರಿದು ಆರದೊಂದು ಮೊಗ್ಗು ಆಗ್ತದೆ.
ಹ್ಞೂ ಹಾಂ, ಅದ್ರ ಕೆಳಗೆ ಒಂದು ರೌಂಡ.
ಈ ಸುತ್ತಲ ಒಂದು ಇವನ್ನ ಇಟ್ಟು ಕೆಳಗೆ ಒಂದೊಂದು ಇಟ್ಕೋತ ಹೋಗ್ಬೇಕು.
ಹ್ಞೂ ಹ್ಞೂ
5 ಬರ್ತಾವೆ. 11 ಅಂದ್ರೆ ಮ್ಯಾಲೆ 6 ಬರ್ತದೆ, ಕೆಳಗೆ 5 ಬರ್ತದೆ.
ಕೆಳಗೆ 5 ಬರ್ತಾವೆ.
ಹಿಂಗೆ ಬರ್ತದೆ. ಇಲ್ಲಿ ಕೆಳಗೆ ಬಂತು ನೋಡಿ 5 ಈಗ
ಹ್ಞೂ
ಇದು ಮ್ಯಾಲೆ ಬರ್ತದೆ. ಇದಕ್ಕೂ ನೀವೇನು ಮಾಡ್ಬೇಕು, ಇಲ್ಲೇ ರೇಷ್ಮೆ ದಾರ ಸುತ್ತರಿ. ಇಷ್ಟು ಬಂತು ತೋರಿಸ್ತೀನಿ. ಇದು ಇಲ್ಲೇ ಇದನ್ನು ತಿರುವಿ ಅದು ಹೂ ತೋರಿಸ್ತೀನಿ ನೀವು.
ಹ್ಞೂ
ಅವೆರಡು ಆದಮೇಲೆ ಈಗ ಇಲ್ಲಿ ಕೆಳಗೆ ಮತ್ತೆ ಹತ್ತಿಯಿಂದ ಹೂ ಬತ್ತಿ ಮಾಡ್ಕೋಬೇಕು.
ಸ್ವಲ್ಪ ಹತ್ತಿಯಿಂದ.
ದೀಪ ಹಚ್ಚಬೇಕಲ್ಲ ನಮ್ಗೆ.
ಹ್ಞೂ
ಮೇಲೆ 6 ಬರ್ತದೆ, ಕೆಳಗೆ 5 ಬಂದದ.
ಹ್ಞೂ 5 ಬರ್ತವೆ.
5
ಅದೇ.
ಈ ಥರ ಬರ್ತದೆ. ಈ ಥರ ಬರ್ತದೆ ಬತ್ತಿದು.
ಹ್ಞೂ
ಇಂಥವು 2 ದೀಪ ಹಚ್ಬೇಕು ನೀವು. 2 ನೀಲಂಜನ ಅನ್ಕೊಂಡು ಅರ್ಶಿನ ಕುಂಕುಮ ಹೂವು ಮಂತ್ರಾಕ್ಷತಿ ಸಂಕಲ್ಪ ಮಾಡಿಕೊಂಡು ದೇವರೇ ಎಲ್ಲ ನಮ್ಗೆ ಇದು ಮಾಡಪ್ಪ ಅಂಥೇಳಿ ಪ್ರತಿ ಕಾರ್ತಿಕ್ ಸೋಮವಾರ ಮತ್ತು ಶ್ರಾವಣ ಸೋಮವಾರ, ಆಮೇಲೆ ವಿಶೇಷ ದಿನಗಳು ಶಿವರಾತ್ರಿ, ರುದ್ರದೇವ್ರದ್ದಾದ ವಿಶೇಷ
ಹ್ಞೂ ಹ್ಞೂ ಶ್ರಾವಣ ಸೋಮವಾರ. ಹ್ಞೂ ನಾವು ಸೋಮವಾರ ಸೋಮವಾರ ಹಚ್ತೀವಿ ಅಂದ್ರೂ ಆಗತ್ತೆ,
ಪ್ರತಿ ಸೋಮವಾರ ನಿಮ್ಗೆ ದೇವ್ರ ಶಕ್ತಿ ಕೊಟ್ಟಿದ್ದ ಅಂದ್ರೆ ಪ್ರತಿ ಸೋಮವಾರ ನೀವು ಮಾಡಿ ಹಚ್ಬೋದು.
ಮಾಡಿ ಹಚ್ಬೋದು. ಹ್ಞೂ
ಇದಕ್ಕೆ ಮುಕ್ಕೋಟಿ ಸೋಮವಾರ ಬತ್ತಿ ಅಂತ ಹೆಸರು ಇದ್ರದ್ದು.
ಮುಕ್ಕೋಟಿ ಸೋಮವಾರದ ಬತ್ತಿ.
ಬತ್ತಿ ಮಾಡಿರಿ, ಎಲ್ಲರಿಗೂ ಚಲೋ ಆಗ್ತದೆ.
ಹಾಂ,
ಹರೇ ಶ್ರೀನಿವಾಸ.
Thanks for watching and ಅದೇ ಥರ ಫಾಲೋ ಮಾಡಿ, ರುದ್ರದೇವರಿಗೆ ದೀಪನ ಸಮರ್ಪಣೆ ಮಾಡಿ. ಆ್ಯಂಡ್ ಇದೇ ಥರ ಬೇರೆ ಬೇರೆ ವೀಡಿಯೋಸ್ನ ಹಾಕ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಆ್ಯಂಡ್ thank you. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.